ಮಾಧ್ಯಮದ ಮಿತ್ರರೇ, ಈಗಾಗಲೇ ತಮಗೆ ತಿಳಿದಿರೋ ಹಾಗೆ ರಾಮನಗರ ನಗರಸಭೆ ಕಾರ್ಮಿಕರ ವಿಷಯದಲ್ಲಿ ನಾವು ಅತ್ಯಂತ ಸಹಾನುಭೂತಿ ಹೊಂದಿದ್ದು, ಕಾರ್ಮಿಕರು ಅನುಭವಿಸ್ತಕ್ಕಂಥ ಕಷ್ಟಗಳ ಬಗ್ಗೆ ಸಾಕಷ್ಟು ಅರಿವು ನಮ್ಮ ಆಡಳಿತ ವರ್ಗಕ್ಕಿರೋದ್ರಿಂದ ನಾವು ಪ್ರತಿನಿತ್ಯ ಅವ್ರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳ ಬಗ್ಗೆ ವಿಶೇಷವಾದಂಥ ಗಮನ ಹರಿಸ್ಕೊಂಡು ಬೆಳಗಿನ ಜಾವ ಕಾಫಿ ಕೊಡೋದ್ರಿಂದ ಹಿಡಿದು ತಿಂಡಿ ಆಗ್ಬೋದು ಅಥವಾ ಗ್ಲೌಸ್ಗಳಾಗ್ಬೋದು, ಮಾಸ್ಕ್ಗಳಾಗ್ಬೋದು, ಮತ್ತು ಅವರು ಪೌರ ಕಾರ್ಮಿಕರ ದಿನಾಚರಣೆಯನ್ನು ಮಾಡಿದಾಗ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಇಡೀ ರಾಜ್ಯದಲ್ಲಿಯೇ ಯಾರೂ ಮಾಡದೇ ಇರೋಂಥ ಕೆಲಸವನ್ನ ನಮ್ಮ ರಾಮನಗರ ನಗರ ಪೌರ ಕಾರ್ಮಿಕರು ಮಾಡಿ ಒಂದು ಒಳ್ಳೆಯ ಹೆಸರನ್ನು ತಂದುಕೊಟ್ಟಿದ್ದಾರೆ. ಈಗ ಚಳಿಗಾಲ ಬಂತು, ಹಾಗಾಗಿ ಅವ್ರಿಗೆ ಜರ್ಕಿನ್ಗಳನ್ನು ವಿತರಣೆ ಮಾಡಬೇಕು ಅಂತೇಳಿ ಇವತ್ತು ಸುಮಾರು 120 ಗಂಡಸರಿಗೆ ಮತ್ತು 36 ಮಹಿಳೆಯರಿಗೆ ವಿತರಣೆ ಮಾಡೋರಿದ್ದೇವೆ. ಇದರ ಜೊತೆಗೆ ಈಗಾಗಲೇ ನಮ್ಮ ಪ್ರತಿನಿತ್ಯ ನಮ್ಮ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡ್ತಕ್ಕಂಥ ನಮ್ಮ ಪೌರ ಕಾರ್ಮಿಕರು ಕಸ ಗುಡಿಸೋರು ಇರ್ಬೋದು ಅಥವಾ ಕಸವನ್ನ ಸಾಗಿಸ್ತಕ್ಕಂಥ ಡ್ರೈವರ್ಗಳಿರ್ಬೋದು, ಲೋಡರ್ಸ್ ಇರ್ಬೋದು, ಅಥವಾ ಇವರೆಲ್ಲರನ್ನೂ ಕೂಡ ಮೇಲ್ವಿಚಾರಣೆ ಮಾಡ್ತಕ್ಕಂಥ ನಾವು ಮೇಸ್ತ್ರಿಗಳಿರ್ಬೋದು, ಇವರೆಲ್ಲರೂ ಅವ್ರಿಗೆ ನಾವು ಹೆಲ್ತ್ ಚೆಕಪ್ ನಿಂದ ಹಿಡಿದು ಎರಡೆರಡು ಬಾರಿ ಹೆಲ್ತ್ ಚೆಕಪ್ ಮಾಡಿಸಿದ್ವಿ. ಹಾಗಾಗಿ ಅವ್ರಿಗೂ ಕೂಡ ನಾವು ಸೂರನ್ನ ಯಾರಿಗೆ ಮನೆಗಳಿಲ್ವೋ ಅವ್ರಿಗೆ ಸೂರು ಕೊಡಿಸ್ಬೇಕು ಅನ್ನೋ ಒಂದು ಆಗ್ರಹ, ಒತ್ತಾಯ ಬಹಳ ದಿನಗಳಿಂದ ಇದೆ. ಹಾಗಾಗಿ ಈ ಬಾರಿ ಅವರು ಪ್ರಸ್ತಾವನೆಯನ್ನ, ಅವರು ಮನವಿಯನ್ನು ಸಲ್ಲಿಸಿದ ಮೇಲೆ ನಮ್ಮ ಈಗಿನ ಜಿಲ್ಲಾಧಿಕಾರಿಗಳಾದಂತಹ ಯಶವಂತ್ ಗುರ್ಕರ್ ಅವರು ಆದಷ್ಟು ಶೀಘ್ರದಲ್ಲಿಯೇ ಇದಕ್ಕೊಂದು ತಾರ್ಕಿಕ ಅಂತ್ಯ ಆಡಬೇಕು ಅಂತೇಳಿ ಒಂದು ನಿರ್ಣಯವನ್ನ ಮಾಡಿದ್ದಾರೆ. ಹಾಗಾಗಿ ಅವರು ಹಲವಾರು ನಿಬಂಧನೆಗಳನ್ನ ಹಾಕೊಟ್ಟಿದ್ದಾರೆ. ಯಾರಿಗೆ ಮನೆ ಇಲ್ವೋ ಪೌರ ಕಾರ್ಮಿಕರಿಗೆ ಅವರು ಒಂದು ಪ್ರಮಾಣ ಪತ್ರವನ್ನು ಕೊಡಬೇಕು, ಅಫಿಡವಿಟ್ ಅನ್ನು ಕೊಡಬೇಕು. ಅಂಥವ್ರಿಗೆ ಆದಷ್ಟು ಶೀಘ್ರದಲ್ಲೇ ನಾವು ನಿವೇಶನವನ್ನು ಒದಗಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ ಅಂತೇಳಿ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಕೂಡ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಬಯಸ್ತೀನಿ. ಆದಷ್ಟು ಶೀಘ್ರದಲ್ಲಿನೇ ಅವರು ಇದಕ್ಕೆ ಒಂದು ಕಾಯಕಲ್ಪ ಕೊಟ್ಟು ಯಾರಿಗೆ ವಾಸ ಮಾಡೋಕ್ಕೆ ಸೂರಿಲ್ವೋ ಅಂಥವ್ರಿಗೆ ಸೂರು ಕೊಡಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಹಾಗೂ ನಾವು ಎಲ್ಲ ಸೇರಿ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಮಗೆ ಪ್ರತಿಯೊಬ್ಬ ಕಾರ್ಮಿಕರಿಗೂ ಕೂಡ ನಮ್ಮ ನಗರ ಒಂದು ಬಹಳ ದೊಡ್ಡ ಸವಾಲು. ಈಗ ನಾವು ಈಗಾಗಲೇ 15 ದಿನ ನಮ್ಮ ಕಮ್ಯುನಿಟಿ ಮೊಬಿಲೈಸರ್ಸ್ ಜೊತೆ ಸೇರಿಕೊಂಡು ನಮ್ಮ ನಗರಸಭೆಯ ಸ್ವಚ್ಛತಾ ಸಿಬ್ಬಂದಿ ಜನರಿಗೆ ಅವೇರ್ನೆಸ್ ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಆದರೂ ಪೂರ್ಣ ಪ್ರಮಾಣದಲ್ಲಿ ಸುಧಾರಿಸಿದೆ ಅಂತ ನಾನು ಒಪ್ಕೊಳ್ಳೋಕೆ ತಯಾರಿಲ್ಲ. ಆದರೆ ಅಲ್ಪ ಮಟ್ಟಿಗೆ ಅದು ಕಂಟ್ರೋಲ್ ಬಂದಿದೆ. ಆದರೆ ನಾವು ಸಾರ್ವಜನಿಕರಿಂದ ಸಹಕಾರ ಕೇಳೋದಿಷ್ಟೇ, ಪ್ರತಿಯೊಬ್ಬ ನಾಗರಿಕರು ಕೂಡ ತಮ್ಮದೇ ಆದ ಜವಾಬ್ದಾರಿಯಿಂದ ಈ ನಗರವನ್ನ ಸ್ವಚ್ಛವಾಗಿ ಇಟ್ಕೊಂಡು ಇದಕ್ಕೆ ಸಹಕಾರವನ್ನು ಕೊಡಬೇಕಾಗ್ತದೆ. ಒಂದು ಕೈಯಿಂದ ಚಪ್ಪಾಳೆ ತಟ್ಟಕ್ಕಾಗಲ್ಲ, ಅಥವಾ ಕೇವಲ ನಗರಸಭೆ ಒಂದರಿಂದನೇ ಚಪ್ಪಾಳೆ ತಟ್ಟಕ್ಕಾಗಲ್ಲ. ನಗರಸಭೆ ಮತ್ತು ನಾಗರಿಕರು ಇಬ್ರು ಸೇರಿದ್ರೆ ಮಾತ್ರ ಚಪ್ಪಾಳೆ ತಟ್ಟಕ್ಲಿಕ್ಕೆ ಸಾಧ್ಯ. ಹಾಗಾಗಿ ನಾಗರಿಕರು ಕೂಡ ನಗರವನ್ನ ಸ್ವಚ್ಛವಾಗಿಡೋದಕ್ಕೆ ನಗರಸಭೆ ಏನು ಒಂದು ಸಂಕಲ್ಪ ಮಾಡ್ತಾ ಇದೆಯೋ ಅದಕ್ಕೆ ಸಹಕಾರ ಕೊಡಬೇಕು. ಮತ್ತು ವ್ಯಂಗ್ಯ ಮಾತುಗಳಾಡೋದು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಇವೆಲ್ಲ ಬಿಡಬೇಕು. ಈಗ ಮೊನ್ನೆ ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ ಚಿತ್ರಾರಾವ್ ಅವರು ಒಂದು ಯುಧರ್ಮ ಅಂತೇಳಿ ಸುಮಾರು ಒಂದು 20 ಜನ 20 ಜನ ಪ್ರೊಫೆಷನಲ್ಸ್, ವರ್ಕಿಂಗ್ ಪ್ರೊಫೆಷನಲ್ಸ್ನ ಸ್ಟೂಡೆಂಟ್ಸು ಮತ್ತೆ ಕೆಲಸದಲ್ಲಿರ್ತಕ್ಕಂಥವ್ರು, ಒಳ್ಳೊಳ್ಳೆ ಸಂಬಳಗಳು ತಗೊಳ್ಳುವಂಥವ್ರು, ಅವರೆಲ್ಲರೂ ಸೇರಿ ನಮ್ಮ ನೌಕರರ ಜೊತೆ ಸೇರಿಕೊಂಡು ಇಲ್ಲಿ ಹೈವೇನಲ್ಲೇ ಬಹಳ ದಿನಗಳಿಂದ ನೆನೆಗುದಿಗೆ ಬಿದ್ದಿತ್ತು ಒಂದು ವಿಶಾಲ್ ಮಾರ್ಟ್ ಪಕ್ಕ ಒಂದು ಕಸವನ್ನ ಕ್ಲೀನ್ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ದಾರೆ.
ಹೌದು, 20 ಜನ ಇದ್ರು. ಸ್ಟೂಡೆಂಟ್ಸ್.
ಇದರ ಉದ್ದೇಶ ಇನ್ನೂ ನೂರಾರು ಜನ, ಸಾವಿರಾರು ಜನ ಸ್ವಯಂ ಪ್ರೇರಣೆಯಿಂದ ಬಂದು ನಮ್ಮ ಜೊತೆ ಕೈ ಜೋಡಿಸ್ಲಿ. ಅದರ ಬಗ್ಗೆ ನಾವು ಸಾರ್ವಜನಿಕರಲ್ಲಿ ಜಾಗೃತಿ ಉಂಟು ಮಾಡೋದ್ರ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಮತ್ತೆ ಎಲ್ಲ ವಾರ್ಡ್ಗಳಲ್ಲಿರ್ತಕ್ಕಂಥ ಪಾರ್ಕ್ಗಳಲ್ಲಿ ಆಯಾ ಭಾಗದ ಹಿರಿಯ ನಾಗರಿಕರು, ವಿದ್ಯಾರ್ಥಿಗಳು, ಯುವಕರು, ಮಹಿಳೆಯರು ಎಲ್ಲರೂ ಕೂಡ ಸೇರ್ಕೊಂಡು ನಗರಸಭೆ ಏನ್ ಕೆಲಸ ಮಾಡ್ತಾ ಇದೆಯೋ ಅದ್ರ ಜೊತೆಗೆ ಅವರು ಕೂಡ ಸೇರ್ಕೊಂಡಾಗ ಮಾತ್ರ ಈ ನಾವು ನಮ್ಮ ನಗರವನ್ನು ಸುಂದರವಾಗಿ ಇಡ್ಲಿಕ್ಕೆ ಸಾಧ್ಯ. ಆಗ ಈಗಾಗಲೇ ನಮ್ಮ ಕರೆಗೆ ಹೋಗ್ಬಿಟ್ಟು ಒಂದ್ 2-3 ಬಡಾವಣೆಗಳಲ್ಲಿ ಆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಕುವೆಂಪು ಉದ್ಯಾನವನ ಇರ್ಬೋದು, ಅಥವಾ ಆಗ ಲೇಔಟ್ ಇರ್ಬೋದು, ಅಥವಾ ಜಿ ಕಾರ್ಪೊರೇಷನ್ ಇರ್ಬೋದು, ಗಾಂಧಿ ಪಾರ್ಕು ಬಹಳ ಸತ್ಯ ಎಲ್ಲ ಬೆಳ್ಕೊಂಡಿತ್ತು, ಅವೆಲ್ಲ ಕ್ಲೀನ್ ಮಾಡಿಸಿ ಇವತ್ತು ಹೊಸ ರೂಪ ಕೊಟ್ಟು ಮಾಡಿದ್ಮೇಲೆ ಅಲ್ಲಿ ಒಂದು ನಾಗರಿಕರೆಲ್ಲ ಸೇರಿ, ವಾಕರ್ಸ್ ಎಲ್ಲ ಸೇರಿ ಒಂದು ಸಂಘ ಮಾಡಿಕೊಂಡು ಅವರು ಕೂಡ ಅದನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ.
ಗಾಂಧಿ ಪಾರ್ಕ್.
ಈ ರೀತಿ ಎಲ್ಲರೂ ಕೂಡ ಕೈ ಜೋಡಿಸಿದಾಗ ಮಾತ್ರ ನಾವು ಒಂದು ಒಳ್ಳೆಯ ಸ್ವಚ್ಛ ನಗರವನ್ನ ಮಾಡಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಮ್ಮ ಪೌರ ಕಾರ್ಮಿಕರ ಜವಾಬ್ದಾರಿ ಜಾಸ್ತಿ. ಯಾಕೆಂದ್ರೆ ನಾವು ಇನ್ನೂ ನಿಮ್ಮ ಆರೋಗ್ಯದ ವಿಚಾರದಲ್ಲಿ, ನಮ್ಮ ಪೌರ ಕಾರ್ಮಿಕರ ಒಂದು ಸುರಕ್ಷತೆ ವಿಚಾರದಲ್ಲಿ ನಾವು ಯಾವ ಮಟ್ಟಕ್ಕಾದರೂ ಹೋಗಿ ನಿಮ್ಮ ಪರವಾಗಿ ನಿಂತ್ಕೊಳ್ತೇವೆ. ಆದರೆ ನಮಗೆ ಕೆಲಸ ಮುಖ್ಯ. ಕೆಲಸದಲ್ಲಿ ದಕ್ಷತೆ, ಪ್ರಾಮಾಣಿಕತೆ ತೋರಿಸ್ತಾ ಇದ್ದೀರಿ, ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ತೋರಿಸಿ. ನಾವು ಎಲ್ಲ ರೀತಿಯಲ್ಲೂ ತಮ್ಮ ಎಲ್ಲ ಆಶೋತ್ತರಗಳನ್ನು ಈಡೇರಿಸೋದಕ್ಕೆ ನಾವು ಕಟಿಬದ್ಧರಾಗಿರ್ತೇವೆ ಅಂತೇಳಿ ಮಾಧ್ಯಮದ ಮುಖಾಂತರನೇ ನಮ್ಮ ಪೌರ ಕಾರ್ಮಿಕರು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲಾ, ದಕ್ಷಿಣ ಜಿಲ್ಲಾ ಆದಮೇಲೆ ಈಗ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ವ್ಯಾಪಕವಾಗಿ ಬೆಳೀತಾ ಇದೆ. ಸುತ್ತಮುತ್ತಲೂ ಕೂಡ ಈ ಬೆಂಗಳೂರಿನಿಂದ ಸ್ಪಿಲ್ ಓವರ್ ಆಗ್ತಾ ಇರ್ತಕ್ಕಂಥದ್ದು ಇನ್ನು ಕೆಲವೇ ದಿನಗಳಲ್ಲಿ, ಕೆಲವೇ ವರ್ಷಗಳಲ್ಲಿ ಈ ಭಾಗದಲ್ಲಿ ಬಹಳಷ್ಟು ಚೇಂಜಸ್ ಆಗ್ತದೆ. ಆಗ ನಮಗೆ ಇನ್ನೂ ದೊಡ್ಡ ದೊಡ್ಡ ಮಟ್ಟದ ಸವಾಲುಗಳು ಎದುರಾಗ್ತವೆ. ಅದಕ್ಕೆ ಈಗಾಗಲೇ ಬಹಳಷ್ಟು ಜನ ಯಂಗ್ಸ್ಟರ್ಸ್ ಇದ್ದೀರಿ ಇಲ್ಲಿ ಕೆಲಸ ಮಾಡೋರು. ತಾವೆಲ್ಲರೂ ಕೂಡ ಇದನ್ನ ಒಂದು ಸವಾಲಾಗಿ ತಗೊಂಡು ನಾವು ನಮ್ಮ ನಗರವನ್ನು ಸ್ವಚ್ಛವಾಗಿಡಬೇಕು ಅನ್ನೋ ನಿಟ್ಟಿನಲ್ಲಿ ತಾವೇನು ಕೆಲಸ ಮಾಡ್ತಾ ಇದ್ದೀರಿ, ಅದು ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಈಗ ನಾವು ಚಳಿಯಿಂದ ತೊಂದರೆ ಆಗಬಾರ್ದು ನಮ್ಮ ಕಾರ್ಮಿಕರಿಗೆ ಅಂತೇಳಿ ಒಳ್ಳೆಯ ಗುಣಮಟ್ಟದ ಒಂದು ಜರ್ಕಿನನ್ನು ಇವತ್ತು ವಿತರಣೆ ಮಾಡೋರಿದ್ದೇವೆ. ಹಾಗಾಗಿ ಇವತ್ತು ಹನುಮ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ ಕೂಡ, ನಮ್ಮ ಮಾಧ್ಯಮದ ಮಿತ್ರರಿಗೆ, ನಮ್ಮ ಪೌರಸೇವಾ ನೌಕರರಿಗೆ ಎಲ್ಲರಿಗೂ ಕೂಡ. ಹನುಮ ಇಡೀ ದೇಶದಲ್ಲಿ ಇವತ್ತು ಯಾರ್ದಾದ್ರೂ ಒಂದು ದೇವಸ್ಥಾನ ಹೆಚ್ಚಾಗಿದೆ ಅಂದ್ರೆ ಹನುಮಂತ, ಹೌದಲ್ಲ? ಎಲ್ಲಿಂದ ಯಾವ ಊರಿಗೆ ಹೋಗು, ಇಡೀ ಕನ್ಯಾಕುಮಾರಿಯಿಂದ ಕಾಶ್ಮೀರದ ಗಂಟನೂ ಯಾವ ಊರಿಗೆ ಹೋದ್ರೂ ಕೂಡ ನಮಗೆ ಜಾಸ್ತಿ ಪ್ರತಿ ಊರಲ್ಲೂ ಸಿಕ್ಕೋದು, ಗಲ್ಲಿಗೂ ಸಿಕ್ಕೋದು ಆಂಜನೇಯನ ದೇವಸ್ಥಾನ ಇವತ್ತು ಅಂತ. ಯಾಕೆ ಅಂದ್ರೆ ಒಂದು ಶ್ರಮಜೀವಿ, ಒಂದು ಸೇವೆಗೆ ಹೆಸರಾದಂಥ ಆಂಜನೇಯ ಅಂತೇಳಿ, ಹನುಮಂತ ಅಂತೇಳಿ, ಆಮೇಲೆ ಪರಾಕ್ರಮಿ. ಹಾಗಾಗಿ ಇವತ್ತು ಅವರ ಆ ಭಗವಂತನ ಆರಾಧನೆಯನ್ನು ನಾವೆಲ್ಲ ಮಾಡ್ತಾ ಇದ್ದೀವಿ. ಆ ದಯಾಮಯನಾದ ಆಂಜನೇಯ ಹನುಮಂತ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನಾದರೂ ಪ್ರಾರ್ಥನೆ ಮಾಡ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ.
ಈ ಕಡೆ, ಈ ಕಡೆ.